ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ಹೈದರಾಬಾದಿನ ಬಾಷಾರವರು ಅವರಿಗಾದ ಅದ್ಭುತ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ನಾನು MBA ಪದವೀಧರ. ನಾನು ಕೆಲವು ದಿನಗಳಿಂದ ಉದ್ಯೋಗವನ್ನು ಹುಡುಕುತ್ತಿದ್ದೆ. ಯಾವುದೇ ಯಶಸ್ಸು ಸಿಕ್ಕಿರಲಿಲ್ಲ. ಇದು ನನ್ನ ಮೇಲೆ ಅಗಾಧ ಪರಿಣಾಮ ಬೀರಿತು. ಹಾಗಾಗಿ ನಾನು ಸುತ್ತಮುತ್ತಲಿನ ಜನರೊಂದಿಗೆ ಬೆರೆಯುತ್ತಿರಲಿಲ್ಲ ಮತ್ತು ಚಿಪ್ಪಿನೊಳಗಿರುವಂತಿದ್ದೆ. ಸ್ನೇಹಿತರ ಮೂಲಕ ಭಗವದ್ ಧರ್ಮದ ಬಗ್ಗೆ ತಿಳಿದುಕೊಂಡೆ. ಅವರು ಸತ್ಯಲೋಕದಲ್ಲಿ ನವಗ್ರಹ ಹೋಮದಲ್ಲಿ ಭಾಗವಹಿಸಲು ಹೇಳಿದರು. ನಾನು ಹೋಮದಲ್ಲಿ ಭಾಗವಹಿಸಿ ಕೆಲಸಕ್ಕಾಗಿ ಪ್ರಾರ್ಥಿಸಿದೆ. ಕೆಲವೇ ದಿನಗಳಲ್ಲಿ ಸಹರಾ ಎಂಬ ಕಂಪನಿಯು ಮಾರ್ಕೆಟಿಂಗ್ ಸಿಬ್ಬಂದಿಯಾಗಿ ನನ್ನನ್ನು ನೇಮಿಸಿಕೊಂಡಿತು. ಅಂದಿನಿಂದ ನನಗೆ ಸಂತೋಷ ಮತ್ತು ಶಾಂತಿಯುತ ಜೀವನವನ್ನು ನೀಡಿದ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನಾನು ಬಹಳ ಕೃತಜ್ಞನಾಗಿದ್ದೇನೆ. ಪರಂಜ್ಯೋತಿ ಕಲ್ಕಿ ಅನಂತ ಕೋಟಿ ಪಾದಪ್ರಣಾಮಗಳು. ಶ್ರೀ ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಕಲ್ಕಿಗೆ ಜಯವೆನ್ನಿ.